ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವಾಗ ಬೆಳಗ್ಗೆ ಹತ್ತುವರೆ ಟೈಮು. ಇವತ್ತು ನನ್ನ ಮಗನ ಆ್ಯನ್ಯುವಲ್ ಡೇ ಇರೋದ್ರಿಂದ ಸ್ವಲ್ಪ ಬೇಗ ಬೇಗ ಹೋಗ್ಬೇಕಂತ ರೆಡಿ ಆಗ್ತಿದ್ದೀವಿ. ಅವ್ರಿಗಿಬ್ಬರಿಗೂ ರೆಡಿ ಮಾಡಿಸ್ಬೇಕು. ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಹೋಗ್ಬೇಕಾದ್ರೆ ಏನೇನಾಗುತ್ತೆ, ಅಲ್ಲೆಲ್ಲ ಏನೇನಾಗುತ್ತೆ ಅಂತ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ನಮ್ಮ ಮನೆಯವ್ರು ಊರಿಗೆ ಹೋಗಿರೋದ್ರಿಂದ ನಾನೇ ಕರ್ಕೊಂಡು ಹೋಗಬೇಕು ಇವತ್ತು. ಆಟೋದಲ್ಲಿ ಕರ್ಕೊಂಡು ಹೋಗ್ತೀನಿ. ಅವ್ರು ಬರ್ತಾರೆ, ಮಧ್ಯಾಹ್ನ ಅನ್ನೋಷ್ಟ್ರಲ್ಲಿ ಬರ್ತಾರೆ. ಆವಾಗ ಅವ್ರ ಜೊತೆ ಬೈಕಲ್ಲಿ ಬಂದುಬಿಡ್ತೀವಿ. ಅವ್ರಿಗೆ ಬರೋಕ್ಕೆ ಹೇಳಿದ್ದೀನಿ ಅಲ್ಲೇ. ಇನ್ನು ನೋಡೋಣ ಫ್ರೆಂಡ್ಸ್, ಇವತ್ತು ಏನೇನಾಗುತ್ತೆ ಅಂತ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೀನಿ ಎಲ್ರಿಗೂ. ನೋಡಿ ಫ್ರೆಂಡ್ಸ್, ಬಂದ್ವಿ ನಾವು. ಏನು ಗೋಳು ಕೇಳ್ತೀರಾ ನಮ್ದು ಅವತ್ತು. ಏನಂದರೆ, ನಾನು ಸ್ಕೂಲ್ವರೆಗೂ ಹೋಗಿ ಇನ್ವಿಟೇಷನ್ ಕಾರ್ಡ್ ಮರ್ತು ಹೋಗಿದ್ರಿಂದ ಮತ್ತೆ ಇನ್ನೂರು ರೂಪಾಯಿ ಕೊಟ್ಟು ಆಟೋನ ಬಾಡಿಗೆ ಮಾಡಿಕೊಂಡು ಮನೆಗೆ ಹೋಗಿ ಮತ್ತೆ ಆ ಇನ್ವಿಟೇಷನ್ ಕಾರ್ಡನ್ನ ತೊಗೊಂಡು ಬಂದೆ ನಾನು. ನೀವು ನಮ್ಮ ಮನೆಯವ್ರು ಇದ್ದಿದ್ರೆ ಇಷ್ಟೊಂದು ಆಗ್ತಿರ್ಲಿಲ್ಲ ಅನಿಸುತ್ತೆ, ಬೈಕ್ ಮೇಲೆ ತೊಗೊಂಡು ಹೋಗ್ಬಿಡ್ತಿದ್ವಿ. ಮರ್ತು ಹೋಗಿದ್ರು ಕೂಡ ಅವ್ರು ಆಮೇಲೆ ಹೋಗಿ ತೊಗೊಂಡು ಬರ್ತಿದ್ರು. ನೋಡಿ ಫ್ರೆಂಡ್ಸ್, ಈ ಎಂಟ್ರೆನ್ಸಿಂದ ಒಳಗೆ ಹೋಗಬೇಕು. ಹಿಂದೆಗಡೆ ಅವ್ರ ಸ್ಕೂಲ್ ಎಂಟ್ರೆನ್ಸ್ ಇರೋದು. ಅದನ್ನು ಬಿಟ್ಟು ಮುಂದೆ ಬಂದು ಈ ಎಂಟ್ರೆನ್ಸಿಂದ ಒಳಗಡೆ ಹೋಗಿ ಅಲ್ಲಿ ದೊಡ್ಡೊಂದು ಹಾಲ್ ಇದೆ, ಫಂಕ್ಷನ್ ಹಾಲು, ಆಡಿಯೋ ಆಡಿಟೋರಿಯಮ್ ಅಂತ ಪ್ಲೇಸ್ ಹೇಳಿದ್ರು ಅವರು. ಅದು ನನಗೆ ಗೊತ್ತೇ ಇರಲಿಲ್ಲ ಆ ಪ್ಲೇಸು. ಅಂದರೆ ಈ ಎಂಟ್ರೆನ್ಸ್ ಒಳಗಡೆ ನಾನು ಯಾವತ್ತೂ ಬಂದಿರಲಿಲ್ಲ. ಅದಕ್ಕೆ ಆ ಎಂಟ್ರೆನ್ಸ್ ಪ್ಲೇಸು ಗೊತ್ತಿರಲಿಲ್ಲ ನನಗೆ. ಅದಕ್ಕೆ ಆ ಆಟೋ ಅಣ್ಣಂಗೆ ಹೇಳಿ ಸ್ವಲ್ಪ ಫಂಕ್ಷನ್ ನಡೀತಿರೋ ಪ್ಲೇಸಿಗೆ ಬಿಟ್ಬಿಡಿ ಅಣ್ಣ ಅಂತ ಹೇಳಿದ್ದಕ್ಕೆ ಅವ್ರು ಸರಿ ಮೇಡಮ್ ಕರ್ಕೊಂಡು ಹೋಗ್ತೀವಿ ಅಂತ ಕರ್ಕೊಂಡು ಹೋಗ್ತಿದ್ರು. ಇದು ಎಂಟ್ರೆನ್ಸಿಂದ ದೂರ ಅದು. ನಮ್ಮ ಮನೆಯವ್ರಿಗೆ ಹೇಳಿದೆ ನಾನು ಗೊತ್ತಿಲ್ಲ ಅಂತ. ಅದಕ್ಕೆ ಅವ್ರು ಆಟೋದವ್ರಿಗೆ ಹೇಳಿದರು. ಆ ಎಂಟ್ರೆನ್ಸಿಂದ ಇಷ್ಟು ದೂರ ನಡ್ಕೊಂಡು ಬರೋದಂತೂ ನನ್ನ ಕೈಲಿ ಆಗ್ತಿರ್ಲಿಲ್ಲ ಮಕ್ಕಳನ್ನ ಕರ್ಕೊಂಡು. ಅದಕ್ಕೆ ಆ ಆಟೋದವ್ರಿಗೆ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡು ಇದಕ್ಕೆ ಬಿಟ್ಟು ಹೋದ್ರು ಅವ್ರ ಪಾಪ. ನೋಡಿ, ಇಲ್ಲೇ ಇರೋದದು. ದೊಡ್ಡದಿದೆ ಹಾಲು. ನಾನು ಇದೇ ಫಸ್ಟ್ ಟೈಮ್ ನೋಡಿರೋದು ಈ ಹಾಲ್ನ. ನೋಡಿ ಫ್ರೆಂಡ್ಸ್, ಇಲ್ಲಿಂದ ಒಳಗೆ ಹೋದರೆ ಆಡಿಟೋರಿಯಂ ಪ್ಲೇಸ್ ಇದು. ನೋಡಿ, ಇದೇ ಬ ಆಡಿಯೋ ಆಡಿಟೋರಿಯಮ್ಮು ನೋಡಿ, ತುಂಬ ದೊಡ್ಡದಿದೆ. ಒಳಗಡೆ ಅಂತೂ ಯಪ್ಪ ಕೇಳಂಗಿಲ್ಲ, ಅಷ್ಟು ಜನ ಸಾಲ್ತಾರೆ. ನೋಡಿ ಎಷ್ಟು ಜನ ಬಂದವ್ರೆ. ಆಗಲೇ ಆಗಲೇ ಎಲ್ಲ ಕ್ಲೀನ್ ಮಾಡ್ತವ್ರೆ ಫ್ರೆಂಡ್ಸ್. ನಾವು ಬಂದ್ವಿ ಇವಾಗ. ಇಲ್ಲಿ ಬಂದಿದ್ದಾದಮೇಲೆ ಅವ್ರ ಟೀಚರ್ ಎಲ್ಲಿದ್ದಾರೆ ಅಂತ ಹುಡ್ಕೊಂಡು ಒಳಗಡೆ ಹೋದ್ವಿ ನಾವು.
ಆದಿ, ಅಯ್ಯ ಆದಿ, ಏ ಇಲ್ಲಿ ನೋಡು. ಆದಿ, ಹಾಯ್ ಹಾಯ್ ಮಾಡು. ಇಲ್ಲಿ ಬರುವಷ್ಟರಲ್ಲಿ ಒಂದು ಗಂಟೆ ಆಗೋಗಿತ್ತು ಟೈಮು. ಅವ್ರ ಟೀಚರ್ ಹೇಳಿದ ಟೈಮು ಒಂದೂವರೆಗೆ ಅಂತ ಹೇಳಿದರು. ಒಂದೂವರೆಗೆ ಅಂತ ಹೇಳಿ ಹೇಳಿ ಆಚೆ ಕಡೆ ವೇಟ್ ಮಾಡಿ ಮಾಡಿ ಸಾಕಾಯಿತು. ಅದಕ್ಕೆ ಒಳಗಡೆ ಹೋಗಿ ಕುತ್ಕೊಂಡು ಬಿಟ್ಟಿದ್ವಿ ನಾವು. ಮತ್ತು ಡ್ಯಾನ್ಸ್ ಒಂದು ಎರಡು ಗಂಟೆಗೆ ಸ್ಟಾರ್ಟ್ ಆಯಿತು ಅವ್ರ ಡ್ಯಾನ್ಸು. ಆಮೇಲೆ ಒಳಗಡೆಯಿಂದ ಎಬ್ಬರ್ಸ್ಕೊಂಡು ಬಂದು ಇಲ್ಲಿ ಅವ್ರ ಟೀಚರ್ ಎಲ್ಲರಿಗೂ ಪಾರ್ಟ್ನರ್ ಜೊತೆ ನಿಲ್ ನಿಲ್ಲಿಸ್ತಾ ಇದ್ರು ಒಳಗಡೆ ಕಳ್ಸೋದಕ್ಕೆ. ನೋಡಿ, ನನ್ನ ಮಗ ಹಾಯ್ ಮಾಡ್ತಿದ್ದಾನೆ ಅಲ್ಲಿ. ಅಲ್ಲಿ ಎಲ್ರಿಗೂ ಅವ್ರ ಪಾರ್ಟ್ನರ್ ಜೊತೆ ಸೇರಿಸ್ಬಿಟ್ಟು ಶೂ ಹಾಕಂಗಿಲ್ಲ ಅಂದರು, ಸಾಕ್ಸ್ ಅಷ್ಟೇ ಇರ್ಬೇಕಂದ ತಕ್ಷಣ ನಾನು ಶೂ ತೆಗೆಸ್ಕೊಂಡೆ ಒಂದು. ಶೂ ತೆಗ್ಸಿದಾದ್ಮೇಲೆ ಅವನಿಗೆ ಅಲ್ಲೇ ಬಿಟ್ಬಿಟ್ಟು ನಾನು ನನ್ನ ಮಗಳು ಒಳಗಡೆ ಬಂದ್ವಿ. ಆಗಲೇ ಇದು ಭರತನಾಟ್ಯಂ ಡ್ಯಾನ್ಸಿಂದ ಓಪ್ನಿಂಗ್ ಮಾಡಿದ್ರು ಅವರು. ಸಣ್ಣದಾಗಿ ಒಂದು ಕ್ಲಿಪ್ ತೊಗೊಂಡೆ ನಾನು. ಅಂದರೆ ಚಿಕ್ಕ ಚಿಕ್ಕ ಮಕ್ಕಳು ಮಾಡಿರೋದು ಮತ್ತು ಇವ್ರದ್ದು ಒಂದಿಷ್ಟೇ ಕ್ಲಿಪ್ ತೊಗೊಂಡಿರೋದು ನಾನು. ನೋಡಿ, ಇಲ್ಲಿ Kannada medium U K G ಅವ್ರು ಮಾಡ್ತಿದ್ದಾರೆ. ಕ ಅವ್ರದ್ದೇ Kannada medium U K G ಅವ್ರದ್ದು. ಸಾಂಗ್ ಬೇಡ ಅಂತ ಸಾಂಗ್ ಎಲ್ಲ ತೆಗೆದ್ಬಿಟ್ಟೆ ನಾನು, ಕಾಪಿರೈಟ್ ಬರುತ್ತೆ ಅಂತ. ನೋಡಿ, ಚೆನ್ನಾಗಿ ಮಾಡಿದರು. ಪಾಪ ಒಬ್ಬಳು ತುಂಬ ಅಳ್ತಿದ್ಲು. ಮತ್ತು ಇದು ಯು ಕೆ ಜಿ ಅವ್ರದ್ದೇ, ಇದು ಕೂಡ ಅವ್ರದ್ದೇ ಅನ್ಸ್ ಅವ್ರದ್ದೇ ಇದು. ನನ್ನ ಮಕ್ಕಳದ್ದು ಸೇಮ್ ಇತ್ತು ಡ್ರೆಸ್ಸು ಅವ್ರದ್ದು. Kannada medium U K G, English medium U K G dress ಎಲ್ಲ ಸೇಮ್ ಇತ್ತು. ಇದು English medium L K G ಅವ್ರದ್ದು. ನೋಡಿ, ಎಷ್ಟು ಚೆನ್ನಾಗಿ ಬಟ್ಟೆ ಹಾಕಿದ್ದಾರೆ ಅಂತ. ತುಂಬ ಚೆನ್ನಾಗಿತ್ತು ಇವ್ರ ಡ್ಯಾನ್ಸ್ ಅಂತೂ. ನೋಡಿ ಅಲ್ಲೇ ಖುಷಿ ಪಟ್ವಿ ನಾನು, ನನ್ನ ಮಗಳು. ಮತ್ತು ತುಂಬ ಜನ ಬಂದಿದ್ದರು ನೋಡೋಕ್ಕಂತೂ. ಎಲ್ಲರ ಪೇರೆಂಟ್ಸ್ ಅಲ್ವಾ, ನಾ L K G U K ಜಿಯಿಂದ ಟೆಂತ್ವರೆಗೂ ಎಲ್ಲರ ಪೇರೆಂಟ್ಸು ಫುಲ್ಲು ಹಾಲ್ ತುಂಬೋಗಿತ್ತು. ತುಂಬ ದೊಡ್ಡದಿತ್ತು ಹಾಲು. ಮತ್ತು ಅಲ್ಲಿ ಕರ್ಟನ್ ಎಳೆಯೋ ಸಿಸ್ಟಮ್ಮು ಎಲ್ಲ ತುಂಬ ಚೆನ್ನಾಗಿತ್ತು. ಇದು ನನ್ನ ಮಗನ ಡ್ಯಾನ್ಸು ನೋಡಿ, ಅಲ್ಲಿ ಮಾಡ್ತಿದ್ದಾನೆ ಲಾಸ್ಟಲ್ಲಿ. ಮುಂದೆ ಹೋಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅವನ ಮುಂದೆ ಇರೋ ಹುಡುಗಿ ಅವಳು ಸ್ವಲ್ಪ ಅದನ್ನ ಹೈಟು ಉದ್ದ ಇರೋದ್ರಿಂದ ಅವ್ರ ಪಾರ್ಟ್ನರ್ಗೆ ಬಿಟ್ಬಿಟ್ಟು ಅವನ್ಗೆ ಮುಂದೆ ಬಂದುಬಿಟ್ಟಿದ್ದಾಳೆ. ಅದಕ್ಕೆ ಅವನು ಅಷ್ಟೊಂದು ಕಾಣಿಸ್ಕೊಳ್ಳಿಲ್ಲ. ಅವ್ರು ಮೊದಲೇ ಕಂಡೀಷನ್ ಹಾಕಿಬಿಟ್ಟಿದ್ರು, ಪೇರೆಂಟ್ಸ್ ಮುಂದೆಗಡೆ ಬಂದು ವೀಡಿಯೋ ಫೋಟೋ ಎಲ್ಲ ಮಾಡೋಂಗಿಲ್ಲ ಅಂತ. ಅದಕ್ಕೆ ನಾನು ಸ್ವಲ್ಪ ಮುಂದೆನೇ ಕೂತಿದ್ದೆ, ಅಲ್ಲೇ ಝೂಮ್ ಮಾಡ್ಕೊಂಡು ವೀಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಮಾಡ್ದ ಅವನು, ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡ್ದ. ಮತ್ತು ಒಂಚೂರು ಭಯ ಪಡಲಿಲ್ಲ ಅವನು. ನಾನು ಎಲ್ಲಿ ಭಯ ಪಡ್ತಾನೋ ಅಷ್ಟು ಜನರನ್ನ ನೋಡಿಬಿಟ್ಟು ಮತ್ತು ಅಷ್ಟು ವ್ಯಾಲ್ಯೂಮ್ನ ಕೇಳಿಸ್ಕೊಂಡ್ಬಿಟ್ಟು ಭಯ ಪಡ್ತಾನ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಭಯ ಅನ್ನೋದೇ ಕಾಣಿಸ್ಲಿಲ್ಲ ಅವನ ಮುಖದ ಮೇಲೆ.
ಮತ್ತು ನಾನು ಆಗಲೇ ಬಿಟ್ಟು ಬಂದಿದ್ನಲ್ಲ, ಅದು ಬಿಟ್ಟು ಬಂದಿದ್ದಾದಮೇಲೆ ಅರ್ಧ ಗಂಟೆ ಆದಮೇಲೆ ಬಂದರು ಅವ್ರು ಒಳಗಡೆ. ಅಷ್ಟೊತ್ತು ಅವ್ರ ಟೀಚರ್ ಹತ್ರನೇ ನಿಂತ್ಕೊಂಡಿದ್ರು. ಇಲ್ಲಿ ಸೈಡಲ್ಲಿ ಅವ್ರ ಟೀಚರು ಕೂಡ ನಿಂತ್ಕೊಂಡು ಸ್ವಲ್ಪ ಸ್ವಲ್ಪ ಹೇಳ್ಕೊಡ್ತಿದ್ರು ಅವ್ರಿಗೆ, ಮರ್ತೋದವ್ರಿಗೆ. ತುಂಬ ಚೆನ್ನಾಗಿತ್ತು. ಒಂದು ಐದು ಸಾಂಗ್ ಏನೋ ರಿಮಿಕ್ಸ್ ಇತ್ತು. ಎಲ್ಲನೂ ತುಂಬ ಚೆನ್ನಾಗಿ ಮಾಡಿದ್ರು ಅವರು. ತುಂಬ ಖುಷಿ ಆಯಿತು. ನನ್ನ ಮಗೆ ನನ್ನ ಮಗ ಇದೇ ಫಸ್ಟ್ ಟೈಮು ಇಷ್ಟು ದೊಡ್ಡ ಸ್ಟೇಜಲ್ಲಿ ಡ್ಯಾನ್ಸ್ ಮಾಡ್ತಿರೋದು. ನಾನು ಡೈರೆಕ್ಟ್ ಯು ಕೆ ಜಿಗೆ ಹಾಕಿರೋದು ನಾವು ನನಗೆ. ತುಂಬ ಚೆನ್ನಾಗಿ ಮಾಡ್ತಿದ್ರು ಎಲ್ಲರೂ ಕೂಡ, ಯಾರೂ ಮರ್ತೋಗಲಿಲ್ಲ.
ನೋಡಿ ಫ್ರೆಂಡ್ಸ್, ಅವ್ರು ಡ್ಯಾನ್ಸ್ ಎಲ್ಲ ಮುಗೀತು. ಅಲ್ಲಿ ಮುಂದೆಗಡೆ ನಿಂತ್ಕೊಂಡು ಫೋಟೋ ಎಲ್ಲ ಹೊಡೆಸ್ಕೊಂಡ್ರು ಅವರು. ಅದೆಲ್ಲ ಆದಮೇಲೆ ಇವ್ರದ್ದು ತುಂಬ ಚೆನ್ನಾಗಿತ್ತು ಡ್ಯಾನ್ಸು, ಅದೊಂದು ಕ್ಲಿಪ್ ತೊಗೊಂಡೆ ನಾನು. ಎಲ್ಲಾರ್ದು ಸ್ವಲ್ಪ ಸ್ವಲ್ಪ ಒಂದೊಂದೇ ಕ್ಲಿಪ್ ತೊಗೊಂಡೆ. ಇವ್ರದ್ದು ಎಲ್ ಇವ್ರಂತೂ ಎಲ್ಲ ಸ್ಪೋರ್ಟ್ಸ್ ಮಾಡಿದರು. English medium first standard, second standard ಅನಿಸುತ್ತೆ ಇವರು. ಎಲ್ಲ ಸ್ಪೋರ್ಟ್ಸ್ದು ಮಿಕ್ಸ್ ಮಾಡಿ, ಹಾಕಿ, ಕ್ರಿಕೆಟು, ಕಬಡ್ಡಿ ಎಲ್ಲನೂ ಮಿಕ್ಸ್ ಮಾಡಿ ಒಂದು ಡ್ಯಾನ್ಸ್ ಮಾಡಿದ್ರು ಅವರು. ತುಂಬ ಚೆನ್ನಾಗಿತ್ತು ಮ ನೋಡೋದಕ್ಕೆ. ಹುಡುಗಿರು ಈಗ ಮುಂದೆಗಡೆ ವೈಟ್ ಟೀ ಶರ್ಟ್ ಹಾಕೊಂಡು ನಿಂತ್ಕೊಂಡಿರೋ ಹುಡುಗಿರು ತುಂಬ ಚೆನ್ನಾಗಿ ಮಾಡ್ತಿದ್ರು. ಮತ್ತು ನೋಡಿ, ಇದು ಹಾಕಿ ಎಷ್ಟು ಚೆನ್ನಾಗಿ ಮಾಡ್ತವ್ರೆ ನೋಡಿ ಅವರು. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಮತ್ತು ಇನ್ನೊಬ್ರದ್ದು ಒಂದು ಕ್ಲಿಪ್ ತೊಗೊಂಡೆ, ನಿಂತ್ಕೊಂಡು ಫೋಟೋ ಎಲ್ಲ ಹೊಡ್ಸ್ಕೊತಿದ್ರು ಅವರು. ಡ್ಯಾನ್ಸ್ ಎಲ್ಲ ಅಲ್ಲಿ ಮುಗ್ದಾದ್ಮೇಲೆ ಲಾಸ್ಟಲ್ಲಿ ಅಲ್ಲಿ ಕ್ಯಾಮ್ರಾಮ್ಯಾನ್ ಇದ್ರಲ್ವಾ, ಅವ್ರು ನೋಡಿ ಫೋಟೋ ಎಲ್ಲ ಹೊಡ್ಸ್ಕೊತಿದ್ರು. ಅಂತೂ ಪೇರೆಂಟ್ಸ್ ಕೇಳಲೇ ಇಲ್ಲ, ಮುಂದೆಗಡೆ ಹೋಗಿ ವೀಡಿಯೋ ಫೋಟೋ ಎಲ್ಲ ತಕ್ಕೊಂಡ್ರು. ಅವ್ರ ಪ್ರಿನ್ಸಿಪಲ್ ಬೇಡ ಅಂತಿದ್ರು ಕೂಡ ಮುಂದೆಗಡೆ ಹೋಗಿದ್ರು. ನೆಕ್ಸ್ಟ್ ಇವ್ರು ಬಂದರು. ಇವರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಿದ್ರು. ನನ್ನ ಮಗನ ಡ್ಯಾನ್ಸ್ ಮುಗ್ದಾದ್ಮೇಲೆ ಅವನಿಗೆ ಕೆಳಗಡೆ ಹೋಗಿ ಕರ್ಕೊಂಡು ಬಂದೆ ನಾನು. ಕರ್ಕೊಂಡು ಬಂದು ಶೂ ಎಲ್ಲ ಹಾಕಿಸಿ ಇಲ್ಲೇ ಒಂದು ಸೀಟ್ ಹಿಡ್ದಿದ್ದೆ, ಅಲ್ಲೇ ಕೂರಿಸ್ಕೊಂಡ್ಬಿಟ್ಟೆ. ಆಮೇಲೆ ತುಂಬ ಜನ ಬಂದಿದ್ದರು ನೋಡೋದಕ್ಕೆ, ಎಲ್ಲರ ಪೇರೆಂಟ್ಸು, ಅವ್ರ ಮನೆಯವರು ಎಲ್ಲರೂ ಕೂಡ ಬಂದಿದ್ದರು. ನೋಡ್ಬೋದು ನೀವೇ. ನನ್ನ ಮಗನ ಆ್ಯನ್ಯುವಲ್ ಡೇ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ please Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.